Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಕಟ್ಟಿಂಗ್ ಮಾಡ್ತಿದ್ದೀನಿ. ತುಂಬ ದಪ್ಪ ಇರುವಂಥವ್ರು ಬ್ಲೌಸ್ನ ಕೊಟ್ಟಾಗ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಭಯ ಇರುತ್ತೆ. ಮತ್ತು ಇಷ್ಟೊಂದು ದೊಡ್ಡ ಬ್ಲೌಸು ಯಾವ ರೀತಿ ಬರುತ್ತೋ ಏನೋ, ಆಮೇಲೆ ಯಾವ ರೀತಿ ಸ್ಟಿಚ್ ಮಾಡಬೇಕು, ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅನ್ನೋದು ಭಯ ಕೂಡ ಇರುತ್ತೆ. ಹೊಸ್ದಾಗಿ ಕಲಿತಿರೋರ್ಗಂತೂ ದೊಡ್ಡ ಸೈಜಿನ ಬ್ಲೌಸು ಅಂದರೆ ಯಾವ ರೀತಿ ಕಟ್ ಮಾಡಬೇಕು, ಇಷ್ಟು ದೊಡ್ಡದಾಗಿದೆ, ಇದು ಬ್ಲೌಸ್ ಪೀಸ್ ಸಾಕಾಗುತ್ತೋ ಇಲ್ವೋ ಅನ್ನೋ ಅನ್ನೋ ರೀತಿಯೆಲ್ಲ ಕನ್ಫ್ಯೂಸ್ ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತುಂಬ ದಪ್ಪಕ್ಕಿರೋರಿಗೆ ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಬಂದು ಯಾವ ಸೈಜಿನ ಬ್ಲೌಸು ಅಂದರೆ ನೋಡಿ, ಹನ್ನೊಂದು ಇಂಚಿದೆ. ಸುತ್ತಳತೆ ಬಂದು ಹನ್ನೊಂದು ಇಂಚಿದೆ. ಹನ್ನೊಂದನ್ನ ನಾಲ್ಕು ಭಾಗ ಮಾಡಿಕೊಂಡಾಗ ನಾ ಸಾರಿ ಸೇರಿಸ್ಕೊಂಡಾಗ ನೋಡಿ ಇಪ್ಪತ್ತೆರಡು ಇಪ್ಪತ್ತೆರಡು ಸೇರಿಸಿದ್ರೆ ನಲ್ವತ್ನಾಲ್ಕಿನ ಎದೆ ಸುತ್ತಳತೆ ಬ್ಲೌಸ್ ಇದು. ನಲ್ವತ್ನಾಲ್ಕು ಎದೆ ಸುತ್ತಳತೆ ಬ್ಲೌಸ್ ಇದು. ನಲ್ವತ್ನಾಲ್ಕು ಇಂಚಿದೆ. ಅದನ್ನು ನಾಲ್ಕು ಭಾಗ ಮಾಡಿದಾಗ ಹನ್ನೊಂದು ಇಂಚು ಬರುತ್ತೆ. ಹನ್ನೊಂದು ಇಂಚಿದೆ ಇದು. ಈಗ ಬಿಡ್ತು ನೋಡಿ. ಲೆಂತು ತುಂಬ ಲೆಂತು ಕೂಡ ತುಂಬಾ ಉದ್ದ ಇದೆ. ಹದಿನಾರು ಇಂಚೇನೋ ಇದೆ ನೋಡಿ, ಹದಿನಾರಲ್ಲ ಹದಿನೇಳು ಇದೆ ನೋಡಿ. ಸೊಂಟದ ಲೆಂತ್ ಕೂಡ ನೋಡಿ, ಬೆ ಉದ್ದ ಕೂಡ, ಬೆನ್ನಿನ ಉದ್ದ ಕೂಡ ಹದಿನೇಳು ಇಂಚಿದೆ, ಹದಿನೇಳು ಇಂಚಿದೆ. ತುಂಬ ಉದ್ದ ಇದ್ದಾರೆ, ದಪ್ಪ ಇದ್ದಾರೆ. ಅದಕ್ಕೋಸ್ಕರ ಇವಾಗ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಆಲ್ರೆಡಿ ಇವರಿಗೆ ಯಾವಾಗಲೂ ಸ್ಟಿಚ್ ಮಾಡೋದ್ರಿಂದ, ನಾನೇ ಯಾವಾಗಲೂ ಸ್ಟಿಚ್ ಮಾಡೋದ್ರಿಂದ ಇವ್ರಿಗೆ ಯಾವಾಗಲೇ ಆದ್ರೂ ಅಷ್ಟೇ ನಾನು ಸಾದಾ ಬ್ಲೌಸ್ಗಳನ್ನೇ ಜಾಸ್ತಿ ಸ್ಟಿಚ್ ಮಾಡಿಸ್ಕೋತಾರೆ. ಸೀರೆ ಪನ್ನ ಸಾಕಾಗಲ್ಲ ಕೆಲವೊಂದು ಅಂದ್ಬಿಟ್ಟು ಅವ್ರು ಯಾವಾಗಲೂ ಕೂಡ ಸಾದಾ ಬ್ಲೌಸ್ನೇ ಸ್ಟಿಚ್ ಮಾಡಿಸ್ಕೋತಾರೆ ನನ್ನ ಹತ್ರನೇ. ನೋಡಿ, ಇದು ಅರವತ್ತೈದು ಅರವತ್ತೈದು ಅಂದರೆ ಒಂದು ಮೂವತ್ತಂದಿದ್ದಾರೆ ನೋಡಿ. ಬ್ಲೌಸ್ ಪೀಸ್ನ ಒಂದು ಮೂವತ್ತು ತರಿಸಿದ್ದೀನಿ. ಅವ್ರಿಗೆ ಯಾವಾಗಲಾದರೂ ಅಷ್ಟೇ ನಾನು ಒಂದು ಕಾಲು ಬ್ಲೌಸ್ ಪೀಸ್ ತೊಗೊಂಬನ್ನಿ ಅಂತಲೇ ಹೇಳ್ತೀನಿ. ಏಕೆಂದರೆ ತುಂಬ ದಪ್ಪ ಇದ್ದಾರೆ, ಉದ್ದ ಇದ್ದಾರೆ, ಅದರಿಂದ ಜಾಸ್ತಿ ಅದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಸಾಕಾಗಲ್ಲ. ಅದಕ್ಕೋಸ್ಕರ ಪ್ಯಾಚ್ ಎಲ್ಲ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂತ ನಾನು ಯಾವಾಗಲೂ ಕೂಡ ಅಷ್ಟೇ ಅವರಿಗೆ ರೆಗ್ಯುಲರಾಗಿ ಒಂದು ಕಾಲು ಬ್ಲೌಸ್ ಪೀಸ್ನ ತರಿಸ್ಕೊತೀನಿ. ಇವಾಗ ನಾನು ಇದನ್ನು ಕಟ್ ಮಾಡ್ತೀನಿ. ಎಷ್ಟೋ ಜನಕ್ಕೆ ತುಂಬ ಸಣ್ಣಗಿದ್ರೂ ಕೂಡ ಕನ್ಫ್ಯೂಸ್ ಆಗುತ್ತೆ, ಇಷ್ಟೊಂದು ಸಣ್ಣ ಇದ್ದಾರೆ, ಇದನ್ನು ಯಾವ ರೀತಿ ಕಟ್ ಮಾಡಬೇಕು ಅಂತ. ತುಂಬ ದಪ್ಪ ಇದ್ರೂ ಕೂಡ ಇಷ್ಟೊಂದು ದಪ್ಪ ಇದ್ದಾರೆ, ಇವ್ರಿಗೆ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ತೀವ, ಕರೆಕ್ಟಾಗಿರುತ್ತಾ ಅನ್ನೋ ಭಯ ಕೂಡ ಇರುತ್ತೆ. ನೋಡಿ, ಯಾವುದೇ ರೀತಿ ಇದ್ರೂ ಕೂಡ ಸ್ವಲ್ಪ ಆಚೆ ಈಚೆ ಆದ್ರೂ ಕೂಡ ಒಂದು ಸ್ವಲ್ಪ ಆ ಕಡೆ ಈ ಕಡೆ ದೊಡ್ಡದು ಸಣ್ಣದು ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ದಪ್ಪಕ್ಕಿದ್ರೂ ಕೂಡ ಸಣ್ಣಕ್ಕಿದ್ರೂ ಕೂಡ ಅಳತೆಯಲ್ಲಿ ನಾವು ನೋಡಿಕೊಂಡು ಒಂದು ಸಲ ಎರಡು ಸಲ ಅಳತೆ ಮಾಡ್ಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ತುಂಬ ಸಣ್ಣಕ್ಕಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗಲೂ ಕೂಡ ಅಷ್ಟೇ, ತುಂಬ ಚಿಕ್ಕದು, ಬರೀ ಆರೂವರೆ ಇದೆ, ಏಳಿದೆ, ಈ ರೀ ಇಷ್ಟು ಕಡಿಮೆ ಇದೆ, ಯಾವ ರೀತಿ ಬರುತ್ತೋ ಏನೋ ಅನ್ನೋದೆಲ್ಲ ಇರುತ್ತೆ. ಇದು ತುಂಬ ದಪ್ಪಕ್ಕಿದ್ರೆ ಇದು ತುಂಬ ದಪ್ಪ ಇದ್ದಾರೆ, ಇಷ್ಟೊಂದು ಹನ್ನೊಂದು ಇಂಚಿದೆ ಬಿಡ್ತು, ಯಾವ ರೀತಿ ಕಟ್ ಮಾಡಬೇಕು, ಈ ಬಟ್ಟೆ ಸಾಕಾಗುತ್ತೋ ಇಲ್ವೋ ಅನ್ನೋದೆಲ್ಲ ಕನ್ಫ್ಯೂಸ್ ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಸುತ್ತಳತೆ ಬ್ಲೌಸು ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ ಅನ್ಕೋತೀನಿ. ಕೆಲವೊಬ್ಬರು ಅವರೇನೇ ಸ್ಟಿಚ್ ಮಾಡ್ಕೊಳ್ಳೋವಂಥವ್ರಿಗೂ ಉಪಯೋಗ ಆಗುತ್ತೆ, ಕೆಲವೊಬ್ಬರು ಹೊಸ್ದಾಗಿ ಕಲಿತಿರ್ತೀರ, ದಪ್ಪಕ್ಕಿರೋ ಬ್ಲೌಸ್ನ ಈಸ್ಕೊಂಡು ಸ್ಟಿಚ್ ಮಾಡಬೇಕು ಬೇಡವೋ, ಯಾವ ರೀತಿ ಬರುತ್ತೋ, ಅವ್ರು ಏನಾರು ಅಂತಾರೆ, ಈ ರೀತಿಯೆಲ್ಲ ಭಯ ಇರುತ್ತೆ. ಅದೇ ಯಾವುದೇ ರೀತಿ ಭಯ ಇಲ್ಲದೇ ನಾವು ಯಾವುದೇ ಬ್ಲೌಸ್ ಆದ್ರೂ ನಾ ನಾರ್ಮಲ್ ಬ್ಲೌಸು, ಲೈನಿಂಗ್ ಬ್ಲೌಸು ಮತ್ತು ಸಣ್ಣಕ್ಕಿರೋರ್ ಬ್ಲೌಸು, ದಪ್ಪಕ್ಕಿರೋರ್ ಬ್ಲೌಸ್ ಯಾವುದೇ ಆದ್ರೂ ಕೂಡ ನಾವು ಟೈಲರಿಂಗ್ನ ಕಲ್ತಿದ್ದೀವಿ ಅಂದರೆ ಎಲ್ಲ ಬ್ಲೌಸ್ನು ಕೂಡ ಸ್ಟಿಚ್ ಮಾಡಬೇಕಾಗತ್ತೆ. ನಾವು ಆಗಿರಬೇಕಾದ್ರೆ ನಾವು ಕೆಲವೊಂದಷ್ಟು ಟಿಪ್ಸ್ನ ಫಾಲೋ ಮಾಡಿಕೊಂಡು ಕಟ್ಟಿಂಗು ಸ್ಟಿಚ್ಚಿಂಗ್ನ ಮಾಡಬೇಕಾಗತ್ತೆ. ಹೊಸ್ದಾಗಿ ಕಲಿತಿರೋರಂತೂ ಒಂದು ಸಲ ಅಲ್ಲ ಎರಡು ಸಲ ಅಳತೆ ಮಾಡಿಕೊಂಡು ಚೆಕ್ ಮಾಡಿಕೊಂಡು ಕಟಿಂಗ್ ಮಾಡಬೇಕಾಗತ್ತೆ. ಎಂಥವರಿಗೂ ಕೂಡ ಸ್ವಲ್ಪ ಭಯ ಅನ್ನೋದು ಇದ್ದೇ ಇರುತ್ತೆ. ಒಂದಷ್ಟು ಒಂದೆರಡು ಮೂರು ಒಬ್ಬರಿಗೆ ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಡೋರಿಗೆ, ಸಣ್ಣಕ್ಕಿರೋರಿಗೂ ಅಷ್ಟೇ, ದಪ್ಪಕ್ಕಿರೋರಿಗೂ ಅಷ್ಟೇ. ನಾನೇ ಆದರೂ ಕೂಡ ಹಾಗೇನೆ ಒಂದಷ್ಟು ಸ್ಟಿಚ್ ಮಾಡಿಕೊಡೋವರೆಗೂ ಹೇಗೆ ಬರುತ್ತೋ ಏನೋ, ಚೆನ್ನಾಗಿದೆಯಾ ಚೆನ್ನಾಗಿ ಬಂದಿದೆಯಾ ಅನ್ನೋದು ಭಯ ಇರುತ್ತೆ. ನೋಡಿ, ಇವಾಗ ನಾನು ಇದನ್ನು ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡು ಇವಾಗ ನಾನು ಒಂದು ಇಂಚು ಹೊಲಿಗೆಗೆ ಎಮ್ಮಿಂಗಿಗೆ ಬಿಟ್ಟಿದ್ದೀನಿ. ಇದು ಇದು ನೋಡಿ, ಇದು ಡಬಲ್ ಫೋ ಈ ರೀತಿ ಒಂದು ಫೋಲ್ಡು ಇನ್ನೊಂದು ಫೋಲ್ಡ್ ಮಾಡುವಂಥ ಅವಶ್ಯಕತೆ ಇಲ್ಲ, ಬರೀ ಒಂದೇ ಫೋಲ್ಡ್ನ ಮಾಡ್ಬೋದು. ಯಾಕೆಂದರೆ ಎಡ್ಜು ಈ ರೀತಿ ಇದೆ, ಇದು ಏನೂ ಹೋಗಲ್ಲ, ಇದು ಎಮ್ಮಿಂಗ್ ಎಮ್ಮಿಂಗ್ ಮಾಡ್ಬೋದು ಇದನ್ನು. ಅದಕ್ಕೋಸ್ಕರ ಈ ರೀತಿ ನೋಡಿ ಒಂದೇ ಫೋಲ್ಡಿಗೆ ಸಾಕು. ಅದಕ್ಕೋಸ್ಕರ ನಾನು ಒಂದು ಇಂಚ್ ಮಾತ್ರ ಬಿಟ್ಕೊಂಡಿದ್ದೀನಿ. ನಾನು ಒಂದು ಇಂಚ್ ಬಿಟ್ಕೊಂಡಿದ್ದೀನಿ ಇದಕ್ಕೆ. ಇವಾಗ ನಾನು ಇದನ್ನು ಎಮ್ಮಿಂಗ್ ಮಾಡಲ್ಲ, ಅವರಿಗೆ ಸ್ಟಿಚ್ಚೇ ಮಾಡಿಬಿಡ್ತೀನಿ. ಅವರು ಡೈಲಿ ಯೂಸ್ಗೆ ರಫ್ ಯೂಸಿಗೆ ಮಾಡೋದ್ರಿಂದ ಅವರು ಯಾವಾಗಲೂ ಆದ್ರೂ ಕೂಡ ಎಮ್ಮಿಂಗ್ ಮಾಡಲ್ಲ. ನಾನು ಬೆನ್ನೆನ ಹಾಗೇ ಸ್ಟಿಚ್ ಮಾಡಿಬಿಡ್ತೀನಿ. ಈ ರೀತಿ ಹಾಕಿ ಎಡ್ಜಿಗೆ ಹೊಲಿಗೆನ ಹಾಕ್ಬಿಡ್ತೀನಿ. ಅದಕ್ಕೋಸ್ಕರ ಒಂದು ಇಂಚ್ ಬಿಟ್ಕೊಂಡಿದ್ದೀನಿ. ಇದು ಒಂದೇ ಫೋಲ್ಡ್ ಈ ರೀತಿ ಫೋಲ್ಡ್ ಮಾಡ್ತೀನಿ. ಎಕ್ಸ್ಟ್ರಾ ಹೋಗುತ್ತೆ ಈ ರೀತಿ ಎಲ್ಲ ನೋಡಿ ತೋರಿಸ್ತೀನಿ ನಿಮಗೆ. ಈ ರೀತಿ ಎಲ್ಲ ಹೊಲಿಗೆ ಈಜೋಗುತ್ತೆ ಅನ್ನೋ ಆಗಿದ್ರೆ ಒಂದೂವರೆ ಇಂಚ್ ಬಿಟ್ಕೊಳ್ಳಿ ನೀವು. ಇಲ್ಲ ಅನ್ನೋ ಆಗಿದ್ರೆ ಎಡ್ಜು ಕರೆಕ್ಟಾಗಿದೆ, ಅದನ್ನು ಒಂದೇ ಫೋಲ್ಡ್ ಸಾಕು ಅನ್ನೋ ಆಗಿದ್ರೆ ನೀವು ಒಂದು ಇಂಚ್ ಬಿಟ್ಕೊಳ್ಳಿ. ಒಂದು ಇಂಚ್ ಬಿಟ್ಕೊಂಡಿದ್ದೀನಿ ಇವಾಗ ನಾನು. ಇವಾಗ ನಾನು ಬ್ಲೌಸ್ ಲೆಂತ್ನ ತಗೋತೀನಿ. ಇವರು ತುಂಬ ದಪ್ಪ ಇದ್ದಾರೆ. ಏನು ಏನು ಸಮಸ್ಯೆ ಅಂದರೆ ಬಾಡಿ ಪೂರ ಇಲ್ಲಿಂದ ಇಲ್ಲಿವರೆಗೂ ಕೂಡ ಒಂದೇ ಸಮವಾಗಿದ್ದಾರೆ ಇವರು. ನೋಡಿ, ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದು ನಲವತ್ತೆರಡು ಇಂಚಿದೆ. ನೋಡಿ, ನಲವತ್ತ ಎರಡು ಇಂಚಿದೆ. ಸೊಂಟದ ಸುತ್ತಳತೆ ಕೂಡ ನಲವತ್ತೆರಡು ಇಂಚಿದೆ. ಎಷ್ಟೋ ಜನಕ್ಕೆ ಇಷ್ಟು ಇಂಚು ಅಂತ ಇದ್ದರೆ ಅಷ್ಟು ಇಂಚಿಗೆ ಅಷ್ಟೇ ಇಟ್ಕೋಬೋದು ಅನ್ನೋದು ಐಡಿಯಾ ಕೂಡ ಇರುತ್ತೆ. ಅದಕ್ಕೋಸ್ಕರ ಈ ಬ್ಲೌಸಲ್ಲಿ ಎಲ್ಲದನ್ನು ಕೂಡ ನಿಮಗೆ ಅಳತೆ ಮಾಡಿ ತೋರಿಸ್ತಿದ್ದೀನಿ. ಇಷ್ಟು ಇಂಚು ಅಂದರೆ ಇಷ್ಟು ಇಂಚಿಗೆ ಇಷ್ಟು ಇಂಚ್ ಇಷ್ಟು ಇಟ್ಕೋಬೋದು ಅನ್ನೋದು ನಿಮಗೆ ಕೂಡ ಒಂದು ಐಡಿಯಾ ಬರುತ್ತೆ ಅಂತ. ನೋಡಿ, ಈ ರೀತಿ ಇಟ್ಕೊಂಡು ನಾನು ಬ್ಲೌಸ್ನೇ ಇಟ್ಕೊಂಡು ಅಳತೆನ ಮಾಡ್ಕೋತೀನಿ. ಅವರು ಯಾವಾಗಲೂ ಆದರೂ ಅಷ್ಟೇ ಸ್ವಲ್ಪ ಉದ್ದ ಇದ್ದರೂ ಪರವಾಗಿಲ್ಲ, ಆದರೆ ಸ್ವಲ್ಪ ತುಂಡ ಮಾಡಬೇಡಿ ಅಂತಲೇ ಹೇಳ್ತಾರೆ. ಸ್ವಲ್ಪ ಸ್ಲೀವ್ಸ್ ತುಂಡ ಆದ್ರೂ ಪರವಾಗಿಲ್ಲ, ಆದರೆ ಬೆನ್ನಿನ ಉದ್ದನ ಮಾತ್ರ ಕಡಿಮೆ ಮಾಡಬೇಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಬೆನ್ನಿನ ಉದ್ದ ಮಾತ್ರ ಕಡಿಮೆ ಮಾಡಲ್ಲ. ಎಕ್ಸ್ಟ್ರಾ ಒಂದು ಹಾಫ್ ಇಂಚು ಹೊಲಿಗೆಗೆ ಬಿಟ್ಕೋತೀನಿ. ಎಕ್ಸ್ಟ್ರಾ ಒಂದು ಹಾಫ್ ಇಂಚು ಹೊಲಿಗೆಗೆ ಬಿಟ್ಕೊಂಡು ಇವಾಗ ನಾನು ಸುತ್ತಳತೆ ಆವಾಗಲೇ ನಾನು ಚೆಕ್ ಮಾಡಿದ್ದೀನಿ, ಆದರೂ ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಸುತ್ತಳತೆ ಹನ್ನೊಂದಿದೆ. ನೋಡಿ, ಹನ್ನೊಂದಿದೆ, ಹನ್ನೊಂದಕ್ಕೇ ಇಟ್ಕೋತೀನಿ ನೀಟಾಗಿ.
ನೀಟಾಗಿ ಹನ್ನೊಂದಕ್ಕೇ ಇಟ್ಕೋಬೇಕು. ಈ ರೀತಿ ಹನ್ನೊಂದಕ್ಕೇ ಇಟ್ಕೊಂಡು ಎಕ್ಸ್ಟ್ರಾ ನಿಮಗೆ ಒಂದೂವರೆ ಎರಡು ಇಂಚು ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಳ್ಳಿ. ಹೊಸ್ದಾಗಿ ಕಲಿತಿರೋಂಥವ್ರಾದರೆ ಯಾವಾಗಲೇ ಆದ್ರೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಬಿಟ್ಕೊಳ್ಳಿ. ಯಾವುದಕ್ಕಾದರೂ ಅಷ್ಟೇ, ಎಮ್ಮಿಂಗಿಗೆ, ಫೋಲ್ಡಿಂಗಿಗೆ ಯಾವುದಕ್ಕೂ ಕೂಡ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ. ಯಾಕೆ ಅಂದರೆ ಸಣ್ಣ ಪುಟ್ಟ ತಪ್ಪಾದರೆ ನೀವು ಅದನ್ನು ಸರಿ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಇದೆ ಸ್ಟಿಚ್ ಮಾಡ್ಬೋದು. ಬಟ್ಟೆನೇ ಕಮ್ಮಿ ಬಿಟ್ಕೊಂಡ್ರೆ ನೀವು ಆವಾಗ ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಈ ಸೈಡ್ನ ಸೈಡ್ ಫಿನಿಶಿಂಗ್ ಏನು ಹಿಡ್ದಿದ್ದೀವಿ ಅದನ್ನು ಈ ರೀತಿ ಒಂದು ಇಂಚ್ ಏನು ಬಿಟ್ಟಿದ್ದೀನಿ ಅದನ್ನೇ ಬಿಟ್ಟು ಇಟ್ಕೋತೀನಿ ಈ ರೀತಿ. ಆ ರೀತಿ ಇಟ್ಕೊಂಡು ಇವಾಗ ನಾನು ನಾನು ಯಾವಾಗಲೂ ಅಷ್ಟೇ ಎರಡೂವರೆ ಇಂಚ್ ಅಷ್ಟೇ ಇಟ್ಕೋತೀನಿ. ನೆಕ್ ಬಿಡ್ತನ ಎರಡೂವರೆ ಇಟ್ಕೋತೀನಿ. ತುಂಬ ಸಣ್ಣ ಇದ್ದಾರೆ ಅಂದರೆ ಎರಡು ಕಾಲು ಎರಡು ಇಟ್ಕೋತೀನಿ. ತುಂಬ ಸಣ್ಣ ಏಳುವರೆ ಏಳು ಆ ರೀತಿ ಸುತ್ತಳತೆ ಬ್ಲೌಸಿಗೆ ಅಷ್ಟು ಇಟ್ಕೋತೀನಿ. ಇವರು ದಪ್ಪ ಇರೋದ್ರಿಂದ ನಾನು ಎರಡೂವರೆನೇ ಇಟ್ಕೋತೀನಿ. ಇವರಿಗೆ ನೆಕ್ ಬಿಡ್ತು ಎರಡೂವರೆನೇ ಇಟ್ಕೋತೀನಿ. ತುಂಬ ಇವಾಗ ಇದು ಜಾಸ್ತಿ ಉದ್ದ ಇರೋದ್ರಿಂದ, ತುಂಬ ಸೈಜ್ ಇರೋದ್ರಿಂದ ಇವರು ಇವ್ರಿಗೆ ಏನಾಗುತ್ತೆ ಅಂದರೆ ಜಾಸ್ತಿ ನಾವು ಡೀಪ್ನ ಇಟ್ಟರು ಕೂಡ, ಜಾಸ್ತಿ ಬ್ರಾಡ್ ಮಾಡಿದ್ರು ಕೂಡ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇವರಿಗೆ ಜಾಸ್ತಿ ಎರಡೂವರೆನೇ ಇಟ್ಕೋತೀನಿ. ಇವ್ರು ತುಂಬ ದಪ್ಪ ಇದ್ದಾರೆ, ಮೂರು ಇಂಚ್ ಇಟ್ಕೋಬೇಕೇನೋ ನೆಕ್ ಬಿಡ್ತಾನ ಅಂತ ನೀವು ಅನ್ಕೋಬೋದು. ಎರಡೂವರೆನೇ ಇಟ್ಕೋತೀನಿ, ಯಾಕೆಂದರೆ ಅವ್ರಿಗೆ ಶೋಲ್ಡರ್ ಡ್ರಾಪ್ ಆಗಲ್ಲ ಯಾವುದೇ ರೀತಿ. ಅದಕ್ಕೋಸ್ಕರ ನಾನು ಎರಡೂವರೆನೇ ಇಟ್ಕೋತೀನಿ. ಕೆಳಗಡೆ ಬೇಕು ಅಂದರೆ ಮೂರುವರೆ ಮೂರು ಆ ರೀತಿ ಇಟ್ಕೋಬೋದು ಡೀಪ್ ಬೇಕು ಅಂದರೆ. ಇವರು ಯಾವುದೇ ರೀತಿ ಡೀಪ್ನ ಕೇಳಲ್ಲ, ಯಾವಾಗಲೇ ಆದ್ರೂ ಅಷ್ಟೇ ಒಂದೇ ಸಮವಾಗಿರಲಿ, ಯಾವುದೇ ಬ್ರಾಡೆಲ್ಲ ಡೀಪೆಲ್ಲ ಬ್ರಾಡೆಲ್ಲ ಏನು ಇಡಬೇಡಿ ಅಂತ ಹೇಳಿದ್ದಾರೆ. ಆಮೇಲೆ ತುಂಬ ಉದ್ದ ಇರೋದ್ರಿಂದ ಅವ್ರಿಗೆ ಏನು ಅಂದರೆ ಈಗ ಇಲ್ಲೆಲ್ಲ ತುಂಬ ಸೈಜ್ ಇರೋದ್ರಿಂದ ಸೊಂಟದ ಹತ್ರ ಎಲ್ಲ ಎಷ್ಟೇ ಉದ್ದಾಗೆ ಸ್ಟಿಚ್ ಮಾಡಿದ್ರು ಸ್ವಲ್ಪ ಮೇಲೆ ಬಂದು ಕೂತ್ಬಿಡುತ್ತೆ. ಅದಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಜಾಸ್ತಿ ಡೀಪ್ನೇ ಇಡ್ಸ್ಕೊಳ್ಳಲ್ಲ. ಡೀಪ್ ಜಾಸ್ತಿ ಆದರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಸ್ವಲ್ಪನೇ ಡೀಪ್ ಇಡಿ, ಉದ್ದ ಮಾತ್ರ ಜಾಸ್ತಿ ಉದ್ದನೇ ಇರಲಿ ಅಂತ ಅವರು ಇಡ್ಸ್ಕೊತಾರೆ. ತುಂಬಾ ಸೀರೆ ಹಾಕ್ಕೊಂಡ್ರೆ ಕ್ಲೋಸ್ ಆಗಿಬಿಡುತ್ತೆ, ಅಷ್ಟು ಉದ್ದನೇ ಇಡ್ಸ್ಕೊಂಡು ಇಡ್ಸ್ಕೊಂಡಿರ್ತಾರೆ ಅವರು ಉದ್ದನ. ಯಾವಾಗಲೇ ಆದರೂ ಅಷ್ಟು ಇಷ್ಟೊಂದು ಉದ್ದ ಬೇಡ, ಸ್ವಲ್ಪನಾದರೂ ಗ್ಯಾಪ್ ಇರಬೇಕು ಅಂತ ಹೇಳ್ತೀನಿ ಅವರಿಗೆ. ಅವ್ರು ಇಲ್ಲ, ನಮ್ಗೆ ಇಷ್ಟು ಉದ್ದನೇ ಬೇಕು, ಇದೇ ರೀತಿ ಉದ್ದ ಇಡಿ, ಡೀಪ್ ಕಡಿಮೆ ಆದ್ರೂ ಪರವಾಗಿಲ್ಲ, ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ ಅಂತ ಅವರೇ ಭಯ ಪಟ್ಕೊಂಡು ಡೀಪ್ನು ಕೂಡ ಇಡ್ಸ್ಕೊಳ್ಳಲ್ಲ ಅವರು. ಜಾಸ್ತಿ ವೇರ್ ಮಾಡುವಂಥ ಜಾಸ್ತಿ ಕ್ಲಾ ಕಾಸ್ಟ್ಲಿ ಸೀರೆಗಳಿಗೆ ಎಲ್ಲರೂ ಹೋಗು ಬರುವಂಥದ್ದಕ್ಕೆ ಮಾತ್ರ ರೇಷ್ಮೆ ಸೀರೆಗಳಿಗೆ ಡೀಪ್ನ ಇಡ್ಸ್ಕೊತಾರೆ, ಇಲ್ಲಾಂದರೆ ಕಡಿಮೆ ಡೀಪ್ನೇ ಇಡ್ಸ್ಕೊತಾರೆ ಇವ್ರು ಯಾವಾಗಲೇ ಆದ್ರೂ ಅಷ್ಟೇ. ಡೀಪ್ನ ಬೇಕಾದ್ರೂ ಇಟ್ಕೋಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ನೀವು ಇಲ್ಲಿ ಮಾತ್ರ ಎರಡೂವರೆ ಇಟ್ಕೊಂಡು ಇಲ್ಲಿ ನಿಮ್ಗೆ ಎಷ್ಟು ಬೇಕು ಮೂರುವರೆ ಮೂರು ಆ ಥರ ಇಟ್ಕೊಳ್ಳಿ, ಆವಾಗ ಶೋಲ್ಡರ್ ಡ್ರಾಪ್ ಆಗಲ್ಲ. ನಿಮ್ಗೆ ಆಗೂ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಭಯ ನಿಮಗಿದ್ರೆ ಈ ರೀತಿ ಸ್ವಲ್ಪ ಕ್ರಾಸಾಗಿ ಕಟ್ಟಿಂಗ್ ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ಒಂದು ಸ್ವಲ್ಪನೇ ಇಷ್ಟೇ ಮಾತ್ರ ಕ್ರಾಸಾಗಿ ಕಟ್ಟಿಂಗ್ ಮಾಡಿಕೊಂಡ್ರೆ ಆವಾಗ ಸ್ವಲ್ಪ ಶೋಲ್ಡರ್ ಡ್ರಾಪ್ ಆಗೋದು ಕಡಿಮೆ ಆಗುತ್ತೆ. ಆಗಲ್ಲ, ನಾನು ಇದುವರೆಗೂ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅವರಿಗೆ, ಆ ರೀತಿ ಎಲ್ಲ ಏನಾಗಲ್ಲ. ನಿಮಗೇನಾದರೂ ಭಯ ಇದ್ದು ನಮಗೆ ತುಂಬ ದಪ್ಪ ಇರೋದ್ರಿಂದ ಉದ್ದ ಜಾಸ್ತಿ ಉದ್ದ ಇರೋದ್ರಿಂದ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅನ್ನೋ ಆಗಿದ್ದರೆ ನೀವು ಆ ರೀತಿ ಬೇಕಾದ್ರೆ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ನೀವು ಇಟ್ಕೋಬೋದು. ಇವಾಗ ನಾನು ಶೋಲ್ಡರ್ ವಿಡ್ತ್ನ ಎಷ್ಟಿದೆ ಅಷ್ಟನ್ನೇ ಇಟ್ಕೋತೀನಿ. ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಈ ರೀತಿ ಇಟ್ಕೋತೀನಿ. ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಈ ರೀತಿ ಇಟ್ಕೋತೀನಿ. ಸೊ ಇದು ಕೂಡ ಅಷ್ಟೇ, ಶೋಲ್ಡರು ಕೂಡ ಅಷ್ಟೇ ಜಾಸ್ತಿನೇ ಇದೆ ನೋಡಿ.
ಮೂರುವರೆ ಇದೆ, ನಾಲ್ಕಿದೆ, ನಾಲ್ಕು ಕಾಲಿದೆ. ಒಂದು ಮುಕ್ಕಾಲು ಇಂಚು ಹೊಲಿಗೆಗೆ ಹೋದ್ರೂ ನಾಲ್ಕು ಶೋಲ್ಡರ್ ಇದೆ. ನೆಕ್ ಬಿಡುತ್ತು ಮಾತ್ರ ಎರಡೂವರೆ ಇಟ್ಕೊಂಡಿದ್ದೀನಿ. ಎರಡೂವರೆನೇ ಇಟ್ಕೊಳ್ಳಿ, ಅದ್ರ ಮೇಲೆ ಜಾಸ್ತಿ ಇಟ್ಕೊಳ್ಬಾರ್ದು, ಇಟ್ಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ನಾನು ಎಲ್ಲರಿಗೂ ಕೂಡ ಅಷ್ಟೇ ಇಟ್ಕೋತೀನಿ, ಎರಡೂವರೆನೇ ಇಟ್ಕೋತೀನಿ ನಾನು. ನೋಡಿ ಇವಾಗ ಈ ರೀತಿ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ಶೇಪ್ನ ಕೊಟ್ಕೋತೀನಿ. ಇವರು ಇವರಿಗೆ ನಾನು ತುಂಬ ವರ್ಷದಿಂದ ಸ್ಟಿಚ್ ಮಾಡಿಕೊಡ್ತಿದ್ದೀನಿ, ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೋತಾರೆ ಯಾವಾಗಲೂ ಕೂಡ. ಇದೇ ಮೆಜರ್ಮೆಂಟೇನೆ, ಸಣ್ಣ ದಪ್ಪ ಆಗಲೇ ಇಲ್ಲ, ಇವರು ಇದೇ ರೀತಿ ಇದ್ದಾರೆ, ಇದೇ ರೀತಿಯೇ ನಾನು ಸ್ಟಿಚ್ ಮಾಡಿಕೊಡ್ತೀನಿ ಇವರಿಗೆ. ನೋಡಿ ಇವಾಗ ನಾನು ಆರ್ಮೋಲ್ ಎಷ್ಟಿದೆ ಅಂತ ಚೆಕ್ ಮಾಡ್ತಿದ್ದೀನಿ. ನೋಡಿ ಹನ್ನೊಂದು ಕಾಲಿದೆ, ಹನ್ನೊಂದು ಕಾಲಿದೆ. ಈ ಹಾಫ್ ಇಂಚನ್ನ ಬಿಟ್ಟು ಹನ್ನೊಂದು ಕಾಲಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿದೆ, ಹನ್ನೊಂದು ಕಾಲು ಕರೆಕ್ಟಾಗೇ ಇದೆ. ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಎರಡೂವರೆ ಇಟ್ಕೊಳ್ಳಿ. ಇಲ್ಲಿ ಬೇಕು ಅಂದರೆ ನಿಮಗೆ ಬ್ರಾಡ್ ಬೇಕು ಅನ್ನೋ ಆಗಿದ್ರೆ ನೀವು ಎಷ್ಟು ಬೇಕಾದರೂ ಇಟ್ಕೋಬೋದು. ನೋಡಿ ಈಗ ಡೀಪ್ನು ಕೂಡ ಈ ರೀತಿ ಇಟ್ಟು ನಾನು ಯಾವಾಗಲೂ ಇದೇ ರೀತಿಯೇ ಇಟ್ಕೋತೀನಿ. ಈ ರೀತಿ ನೋಡಿ, ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ ಮಾರ್ಕ್ ಮಾಡ್ಕೋತೀನಿ ನಾನು. ಅವರು ಆವಾಗಲೇ ಹೇಳ್ದಾಗೆ ಬ್ರಾಡೆಲ್ಲ ಬೇಡ ಅಂತ ಹೇಳಿರೋದ್ರಿಂದ ಎರಡೂವರೆನೇ ಇಟ್ಕೋತೀನಿ ನಾನು. ವರ್ಕ್ ಬ್ಲೌಸು, ಸೀರೆ ಮ್ಯಾ ಮ್ಯಾಚಿಂಗ್ ಬ್ಲೌಸ್ಗಳು ಆ ಥರ ಹೋಗು ಬರೋ ಎಲ್ಲರೂ ಹೊರ್ಗಡೆ ಹೋಗುವಂಥದ್ದಕ್ಕೆ ಮಾತ್ರ ಸ್ವಲ್ಪ ಡೀಪ್ನ ಜಾಸ್ತಿ ಇಡ್ಸ್ಕೋತಾರೆ, ಇಲ್ಲ ಅಂದರೆ ಈ ರೀತಿಯೇ ಇಡ್ಸ್ಕೋತಾರೆ ಇವರು. ನೋಡಿ ಇಷ್ಟಿದೆ, ಇಷ್ಟು ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಲ್ಲದು ಕೂಡ ಕರೆಕ್ಟಾಗಿ ಬಂದಿದೆ. ಇವಾಗ ನಾನು ಇದನ್ನು ಕಟ್ ಮಾಡ್ಕೋತೀನಿ. ಸಾದಾ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ತೊಗೋಬೇಕು. ಲೈನಿಂಗ್ ಬ್ಲೌಸ್ ಆದರೆ ಒಂದು ಮೀಟ್ರ್ ಇದ್ರೂ ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದು, ಒಂದು ಒಂದು ಐದು ಒಂದು ಹತ್ತು ಆ ರೀತಿ ಇದ್ರೂ ಕೂಡ. ಸಾದಾ ಬ್ಲೌಸ್ ಆಗಿರೋದ್ರಿಂದ ಒಂದು ಕಾಲಿದ್ರೇ ಬೆಟರು. ಏಕೆಂದರೆ ಎಮ್ಮಿಂಗಿಗೆಲ್ಲ ನಾವು ಎಕ್ಸ್ಟ್ರಾ ಬಟ್ಟೆನ ಕೊಟ್ಕೋಬೇಕಾಗತ್ತೆ, ಆವಾಗ ತುಂಬ ಕೆಲಸ ಹಿಡಿಯುತ್ತೆ. ಅದಕ್ಕೋಸ್ಕರ ಸ ನಾನು ಯಾವಾಗಲೂ ಅವರಿಗೆ ಹೇಳ್ಬಿಡ್ತೀನಿ, ಒಂದು ಕಾಲು ಬಟ್ಟೆನ ತಂದುಬಿಡಿ ನೀವು, ಸಾಕಾಗಲ್ಲ ನಿಮಗೆ ಅಂತ. ನೋಡಿ ಇವಾಗ ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಇವಾಗ ಎಲ್ಲೆಲ್ಲಿಗೆ ನಾನು ಸ್ಟಿಚ್ ಹಾಕಬೇಕು ಅದನ್ನೆಲ್ಲ ಈ ರೀತಿ ಮ್ಯಾಚ್ ಹೊಡ್ಕೋತೀನಿ. ಇವಾಗ ನಾನು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತೀನಿ. ಇವರಿಗೆ ಕಟ್ ಮಾಡಬೇಕಾದ್ರೆ ಬಟ್ಟೆ ಎಷ್ಟು ಸಾಧ್ಯನೋ ಅಷ್ಟು ನೋಡ್ಕೊಂಡೇ ಕಟ್ ಮಾಡಬೇಕು. ಯಾಕೆಂದರೆ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಕೂಡ ಬಟ್ಟೆ ಸಾಕಾಗಲ್ಲ. ಅದಕ್ಕೋಸ್ಕರ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಇಟ್ಕೊಂಡು ಬಟ್ಟೆನ ಉಳಿಸ್ಕೊಳ್ಬೇಕು ನಾವು. ಬಾಕ್ಸ್ ಪಟ್ಟಿಗೆಲ್ಲ ಬಟ್ಟೆ ಬೇಕಲ್ವ, ಅದಕ್ಕೋಸ್ಕರ.
ಲೈನಿಂಗ್ ಬ್ಲೌಸ್ ಆದರೆ ಒರಿಜಿನಲ್ ಬಟ್ಟೆ, ಲೈನಿಂಗ್ ಬಟ್ಟೆ ಎಲ್ಲದೂ ಕೂಡ ಇರುತ್ತೆ, ಆವಾಗ ಅಡ್ಜಸ್ಟ್ ಮಾಡ್ಬೋದು. ಸಾದಾ ಬ್ಲೌಸ್ ಆದರೆ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಪುನಃ ಇನ್ನೊಂದು ಅರ್ಧ ಮೀಟ್ರ್ ತರಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ. ನೀಟಾಗಿ ಈ ರೀತಿ ಇಟ್ಕೊಂಡು ನಾನು ಬಾಕ್ಸ್ ಪಟ್ಟಿನ ಒಟ್ಟಿಗೆ ಇದು ಮಾಡ್ತಿದ್ದೆ. ಇವಾಗ ಬ್ಯಾಕ್ ಪಾ ಫ್ರಂಟ್ ಪಾರ್ಟ್ನ ಕಟ್ ಮಾಡಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಬಿಟ್ಕೊಂಡು ಬಾಕ್ಸ್ ಪಟ್ಟಿನ ಕಟ್ ಮಾಡ್ಕೊಡ್ತಿದ್ದೆ. ಇವಾಗ ಇವ್ರಿಗೆ ಆ ರೀತಿ ಮಾಡಲ್ಲ, ಯಾಕೆಂದರೆ ಬಟ್ಟೆ ಸಾಕಾಗದೆ ಹೋದರೆ ಇರಲಿ ಅಂದ್ಬಿಟ್ಟು ಫಸ್ಟಿಗೆ ಫ್ರಂಟ್ ಪಾರ್ಟ್ನ ಕಟ್ ಮಾಡಿಕೊಂಡು ಆಮೇಲೆ ನಾನು ಬಾಕ್ಸ್ ಪಟ್ಟಿ ಸಾಕಾಗಲಿಲ್ಲ ಅಂದರೂ ಕೂಡ ನಾವು ಪ್ಯಾಚ್ ಮಾಡ್ಕೊಂಡು ಬೇಕಾದರೂ ನಾವು ಸ್ಟಿಚ್ ಮಾಡ್ಬೋದು. ಅದಕ್ಕೋಸ್ಕರ ಈಗ ಫ್ರಂಟ್ನ ಕಟ್ ಮಾಡ್ಕೊತೀನಿ. ಇವಾಗ ಒಂದು ಇಂಚ್ ಏನು ಬಿಟ್ಟಿದ್ದೀನಿ ಅದರಿಂದ ಎರಡು ಇಂಚನ್ನ ಬಿಟ್ಕೋತೀನಿ ನಾನು. ಎರಡು ಇಂಚ್ ಬಿಟ್ಕೊಂಡು ಇವಾಗ ನಾನು ಸೇಮ್ ಏನಿದೆ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನು ಕಟ್ ಮಾಡ್ಕೋತೀನಿ ನೀಟಾಗಿ. ಇವಾಗ ನೋಡಿ ಫ್ರಂಟ್ ಡೀಪ್ನು ಕೂಡ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಫ್ರಂಟ್ ಡೀಪು ಕೂಡ ಅಷ್ಟೇ ಕಡಿಮೆನೇ ಇಡ್ಸ್ಕೊಂಡಿದ್ದಾರೆ ಇವರು. ಫ್ರಂಟ್ ಡೀಪು ಕೂಡ ಕಡಿಮೆನೇ ಇಡ್ಸ್ಕೋತಾರೆ, ಜಾಸ್ತಿ ಬ್ರಾಡಾಗೆಲ್ಲ ಏನೂ ಇಡ್ಸ್ಕೊಳ್ಳಲ್ಲ ಇವರು. ಇವಾಗ ನಾನು ಇದನ್ನು ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ ಇಲ್ಲಿ ಏನು ಮಾರ್ಕ್ ಮಾಡಿದ್ದೀನಿ ಅಲ್ಲಿವರೆಗೂ ಕಟ್ ಮಾಡ್ಕೋತೀನಿ. ನಿಮಗೆ ಕಟ್ ಮಾಡಬೇಕಾದ್ರೆ ಜಾರುತ್ತೆ ಅನ್ನೋ ಆಗಿದ್ರೆ ಬೇಕಾದ್ರೆ ನೀವು ಗುಂಡು ಪಿನ್ ಹಾಕೊಂಡು ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ನೀಟಾಗೇ ನಾವು ಮ್ಯಾಚ್ ಮಾಡ್ಕೋಬೇಕು ಕರೆಕ್ಟಾಗಿ, ಇಲ್ಲಾಂದರೆ ಆಮೇಲೆ ಸ್ಟಿಚ್ ಮಾಡಬೇಕಾದ್ರೆ ತಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಕಟ್ ಮಾಡಬೇಕಾದ್ರೆ ಎಲ್ಲದನ್ನು ಮಾರ್ಕ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ. ಇವಾಗ ನೋಡಿ ಇದನ್ನೇ ಇಟ್ಕೊಂಡು ಇದನ್ನು ಈ ಬಾಕ್ಸ್ ಪಟ್ಟಿನ ಬಿಟ್ಬಿಟ್ಟು ಎರಡೂ ಕಡೆ ನಾನು ಹೊಲಿಗೆನ ಎರಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಈ ರೀತಿ ನೋಡಿ ಈ ರೀತಿ ಇಟ್ಕೋತೀನಿ. ನಾನು ಎಲ್ಲ ಬ್ಲೌಸಿಗೂ ಒಂದೇ ಥರ ಕಟ್ಟಿಂಗ್ ಮಾಡ್ತೀನಿ. ಅದರಲ್ಲಿ ಏನಪ್ಪ ಅಂದರೆ ಸುತ್ತಳತೆ ಮಾತ್ರ ಚೇಂಜು, ಲೆಂತ್ ಚೇಂಜು ಅಷ್ಟು ಬಿಟ್ಟರೆ ನಾನು ಯಾವ ಒಂದು ಬ್ಲೌಸ್ನ ಯಾವ ರೀತಿ ಕಟ್ಟಿಂಗ್ ಮಾಡಿ ತೋರಿಸಿದ್ದೀನಿ ಅದೇ ರೀತಿ ಎಲ್ಲ ಬ್ಲೌಸ್ನು ಕಟ್ ಮಾಡ್ತೀನಿ. ಅದರಲ್ಲಿ ಏನು ವ್ಯತ್ಯಾಸ ಅಂದರೆ ಆವಾಗಲೇ ಹೇಳ್ದಾಗೆ ಲೆಂತು ವಿಡ್ತು ಇದು ಮಾತ್ರ ಸ್ವಲ್ಪ ಜಾಸ್ತಿ ಆಗುತ್ತೆ. ನೋಡಿ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಕೆಲವೊಂದನ್ನು ಬಟ್ಟೆನ ನೋಡಿಕೊಂಡು ಕೂಡ ನಾವು ಸ್ಟಿಚ್ ಮಾಡಬೇಕಾಗತ್ತೆ, ಬಟ್ಟೆ ಸಾಕಾಗುತ್ತೋ ಇಲ್ವೋ ಅನ್ನೋದು ಇರುತ್ತಲ್ಲ. ಅದಕ್ಕೋಸ್ಕರ ಮೊದಲಿಗೆ ಯಾವ್ಯಾವುದನ್ನು ಮೇಯ್ನಾಗಿ ಕಟ್ ಮಾಡಬೇಕು ಅದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಬಾಕ್ಸ್ ಪಟ್ಟಿಗೆಲ್ಲ ಸಾಕಾಗಲಿಲ್ಲ ಅಂದರೆ ಇವರಿಗೆ ಆದಷ್ಟು ನಾನು ಬೇರೆ ಬಟ್ಟೆ ಮ್ಯಾಚ್ ಮಾಡಿ ಕೊಡ್ತೀನಿ. ಇವರು ಎಷ್ಟೋ ಸಲ ನಂಗೆ ಅದೇ ರೀತಿಯೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ಕೆಲವೊಂದು ಸಲ ಬಟ್ಟೆ ಸಾಕಾಗಲ್ಲ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಮೊದಲಿಗೆ ಫ್ರಂಟು ಬ್ಯಾಕು ಸ್ಲೀವ್ಸು ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಕಿರುವಂಥ ಬಟ್ಟೆಲಿ ಬಾಕ್ಸ್ ಪಟ್ಟಿನ ಕಟ್ ಮಾಡ್ಕೊತೀನಿ. ಇಲ್ಲಾಂದರೆ ಅದನ್ನು ಸ್ವಲ್ಪ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ಪ್ಯಾಚ್ ಏನಾದರೂ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ.
ದಪ್ಪವಾಗಿರೋರು ಯಾರಿಗಾದರೂ ಅಷ್ಟೇ ಮೊದಲಿಗೆ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ಬಿಡಬೇಕು. ಸಾಕಾಗಲಿಲ್ಲ ಅನ್ನೋದಿದ್ರೆ ನಾನೇನು ಮಾಡ್ತೀನಿ, ಕೆಲವೊಬ್ಬರಿಗೆ ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆಲ್ಲ ಎಮ್ಮಿಂಗಿಗೆ ಬೇರೆ ಎಕ್ಸ್ಟ್ರಾ ಬಟ್ಟೆನ ಕಟ್ಕೊ ಕಟ್ಕೋತೀನಿ. ಇವರಿಗೆ ಹೆಚ್ಚಾಗೆ ತಗೊಬನ್ನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಇವರಿಗೆ ರೆಗ್ಯುಲರಾಗಿ ಕಟ್ ಮಾಡಿ ಅಭ್ಯಾಸ ಇರೋದ್ರಿಂದ ನಾನು ಕಟ್ ಮಾಡ್ತಿದ್ದೀನಿ. ಕೆಲವೊಂದು ಸಾಕಾಗಲ್ಲ ಅಂತ ಅನ್ನೋವಂಥವರಿಗೆ ಎಮ್ಮಿಂಗಿಗೆ, ಸ್ಲೀವ್ಸಿಗೆ, ಬ್ಯಾಕಿಗೆ ಎಲ್ಲದಕ್ಕೂ ಕೂಡ ಬಟ್ಟೆನ ಕಟ್ಕೊಂಡು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ಏಕೆಂದರೆ ಕೆಲವೊಂದು ಸಲ ಇವರು ಕೂಡ ಹಾಗೇನೆ ಎಮ್ಮಿಂಗ್ ಈಗ ಅರ್ಶಿನ ಕುಂಕುಮಕ್ಕೆ ಅದಕ್ಕೆ ಇದಕ್ಕೆ ಅಂತ ಎಕ್ಸ್ಟ್ರಾ ಪೀಸಸ್ಗಳನ್ನ ಕೊಡ್ತಾರಲ್ಲ, ಅದರಲ್ಲಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದಾಗ ಕೆಲವೊಂದು ಡೈಲಿ ಯೂಸಿಗೆ ಪರವಾಗಿಲ್ಲ ಸ್ವಲ್ಪ ಬಟ್ಟೆನೆಲ್ಲ ಹಾಕಿ ಸ್ಟಿಚ್ ಮಾಡಿಕೊಡು ಅಂತ ಕೊಟ್ಟಾಗ ಆ ರೀತಿ ಎಲ್ಲ ಹಾಕಿ ನಾನು ಕೂಡ ಅವರಿಗೆ ಸ್ಟಿಚ್ ಮಾಡಿಕೊಡ್ತೀನಿ ಕೆಲವೊಂದು ಸಲ. ನೋಡಿ, ಈ ರೀತಿ ಇಟ್ಕೊಂಡು ಇವಾಗ ಫೋಲ್ಡ್ ಮಾಡಿ ಸ್ಲೀವ್ಸ್ನ ಈ ರೀತಿ ಕಟಿಂಗ್ ಮಾಡ್ತೀನಿ. ಈ ರೀತಿ ಇಟ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಹಾಗೆ ಯಾವ ರೀತಿ ಅಂದರೆ ನೋಡಿ, ಈ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಇದನ್ನು ಒಂದು ಇಂಚು ಬಿಟ್ಕೋತೀನಿ. ಇವಾಗ ಬಟ್ಟೆ ಜಾಸ್ತಿ ಇರೋದ್ರಿಂದ ನಮಗೆ ಬಟ್ಟೆ ಕಡಿಮೆ ಇದೆ ಅಂತ ಹೇಳಿದ್ರೆ ಈ ರೀತಿ ಹಾಫ್ ಇಂಚ್ ಬಿಟ್ಕೋತೀನಿ. ನೋಡಿ, ಈ ರೀತಿ ಹಾಫ್ ಇಂಚ್ ಬಿಟ್ಕೊಂಡು ಇದಕ್ಕೆ ಒಂದು ಇಂಚು ಬಟ್ಟೆನ ಕಟ್ ಮಾಡಿಕೊಂಡು ನಾನು ಫೋಲ್ಡ್ ಮಾಡ್ಕೋತೀನಿ. ಬಟ್ಟೆ ಸಾಕಾಗಿಲ್ಲ, ಕಡಿಮೆ ಬಟ್ಟೆ ಇದೆ, ಈ ಕಸ್ಟಮರ್ ರೆಗ್ಯುಲರ್ ಕಸ್ಟಮರು ಪರವಾಗಿಲ್ಲ ಹೇಗಾದರೂ ಮಾಡಿ ಸ್ಟಿಚ್ ಮಾಡಿಕೊಡಿ, ಎಮ್ಮಿಂಗಿಗೆ ಬಾಕ್ಸ್ ಪಟ್ಟಿಗೆಲ್ಲ ಬೇರೆ ಬೇರೆ ಬಟ್ಟೆನ ಹಾಕಿ ಸ್ಟಿಚ್ ಮಾಡಿಕೊಡಿ ಪರವಾಗಿಲ್ಲ ನಮಗೆ ಅಂತ ಕೇಳುವಂಥ ಕಸ್ಟಮರ್ಗಳಿರ್ತಾರೆ. ಚೆನ್ನಾಗಿದೆ ಬ್ಲೌಸ್ ಪೀಸು, ಡೈಲಿ ಯೂಸ್ಗೆ ಬ್ಲೌಸ್ಗಳು ಬೇಕು ನಮಗೆ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದಾಗ ಆ ರೀತಿ ಮಾಡ್ತೀನಿ. ನೋಡಿ, ಈ ರೀತಿ ಒಂದು ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಇಲ್ಲಿಗೆ ಒಂದು ಇಂಚಷ್ಟು ಬಟ್ಟೆನ ಕಟ್ಕೊಂಡು ಎಮ್ಮಿಂಗ್ ಪಟ್ಟಿನ ಸ್ಟಿಚ್ ಮಾಡ್ಕೋತೀನಿ. ಸ್ಲೀವ್ಸಿಗಾದರೂ ಅಷ್ಟೇ, ಬ್ಯಾಕ್ ಪಾರ್ಟಿಗಾದ್ರೂ ಅಷ್ಟೇ ಆ ರೀತಿ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆನ ಕೊಟ್ಕೋತೀನಿ. ಆವಾಗ ಒಂದು ಇಂಚು ನೋಡಿ ಇಷ್ಟು ಬಟ್ಟೆ ಉಳಿಯುತ್ತೆ. ಇಷ್ಟು ಬಟ್ಟೆ ಉಳಿದಾಗ ಒಂದು ಅರ್ಧ ಇಂಚು ತೋಳು ಉದ್ದ ಆಗೋ ಚಾನ್ಸ್ ಇರುತ್ತೆ. ಮತ್ತು ಒಂದು ಅರ್ಧ ಇಂಚು ಬಟ್ಟೆ ಜಾಸ್ತಿ ಸ್ಲೀವ್ಸಿಗೆ ಇದಕ್ಕೆಲ್ಲ ಕಟ್ ಮಾಡಿದಾಗ ಒಂದು ಒಂದು ಒಂದೂವರೆ ಇಂಚಷ್ಟು ಬಟ್ಟೆ ಉದ್ದ ಜಾಸ್ತಿ ಆಗುತ್ತಲ್ಲ, ಆವಾಗ ಬಟ್ಟೆ ಸಾಕಾಗುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡ್ಕೋತೀನಿ. ಇವಾಗ ನೋಡಿ ಸ್ಲೀವ್ಸ್ನ ನಾನು ಮಾರ್ಕ್ ಮಾಡ್ಕೋತೀನಿ. ಸ್ಲೀವ್ಸು ಕೂಡ ಅಷ್ಟೇ ನೋಡಿ ಎಷ್ಟಿದೆ ಅಂತ, ಸುತ್ತಳತೆ ಎಷ್ಟಿದೆ ಅಂತ ನಿಮಗೆ ತೋರಿಸ್ತೀನಿ ಎಷ್ಟಿದೆ ಅಂತ. ನೋಡಿ, ಎಂಟು ಇಂಚಿದೆ ಸುತ್ತಳತೆ, ತೋಳಿನ ಸುತ್ತಳತೆ ಎಂಟು ಇಂಚಿದೆ. ಅಲ್ಲಿಗೆ ಹದಿನಾರು ಇಂಚು ಬರುತ್ತೆ. ಹದಿನಾರನ್ನ ಅರ್ಧ ಮಾಡ್ಕೊಂಡಾಗ ಎಂಟು ಇಂಚು ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಇಟ್ಕೋಬೇಕು. ಸಣ್ಣ ಬ್ಲೌಸ್ ಆದ್ರೂ ಅಷ್ಟೇ, ದೊಡ್ಡ ಬ್ಲೌಸ್ ಆದ್ರೂ ಅಷ್ಟೇ. ಮೊದಲಿಗೆ ನಾವು ಯಾವ ರೀತಿ ಇಟ್ಕೋತೀವಿ, ಯಾವ ರೀತಿ ಎಲ್ಲ ಅಳತೆ ಮಾಡ್ಕೋತೀವಿ ಅದು ಮೇನು ಮುಖ್ಯ ಆಗಿರುತ್ತೆ. ನಾವು ನೀಟಾಗಿ ಅಳತೆ ಮಾಡ್ಕೋಬೇಕು, ಗಾಬರಿ ಮಾಡ್ಕೋಬಾರ್ದು, ಟೆನ್ಷನ್ ಮಾಡ್ಕೋಬಾರ್ದು, ಅಯ್ಯೋ ಯಾವ ರೀತಿ ಆಗುತ್ತೋ ಏನೋ ಏನಾಗುತ್ತೋ ಅಂತ ಅನ್ಕೋಬಾರ್ದು. ಇಲ್ಲ ನಾನು ಮಾಡ್ತೀನಿ, ಆಗುತ್ತೆ, ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಅನ್ನೋ ಧೈರ್ಯ ನಮ್ಮಲ್ಲಿದ್ದರೆ ನಿಜವಾಗ್ಲೂ ಎಂಥ ಬ್ಲೌಸ್ ಬೇಕಾದ್ರೂ ನಾವು ಕಟ್ ಮಾಡಿ ಸ್ಟಿಚ್ ಮಾಡ್ತೀವಿ. ಹೊಸ್ದಾಗಿ ಕಲಿತಾಗ ಯಾವುದೇ ಡಿಸೈನ್ ಕೂಡ ಬರಲ್ಲ, ಯಾವುದೇ ರೀತಿ ನಮಗೆ ಹೊಸ ಹೊಸ ಐಡಿಯಾಗಳಿರಲ್ಲ. ನಾವು ಸ್ಟಿಚ್ ಮಾಡ್ತಾ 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 ಎಲ್ಲದನ್ನು ಕೂಡ ಕಲ್ತ್ಕೋತೀವಿ. ಮೊದಲಿಗೆ ನಾರ್ಮಲ್ ಬ್ಲೌಸು, ಲೈನಿಂಗ್ ಬ್ಲೌಸು ಕರೆಕ್ಟಾಗಿ ಪರ್ಫೆಕ್ಟಾಗಿ ಸ್ಟಿಚ್ಚಿಂಗ್ನ ಕಲ್ತ್ಕೊಳ್ಳಿ ನೀವು. ಆಮೇಲೆ ಯಾವುದೇ ಡಿಸೈನ್ ಆದರೂ ಕೂಡ ನೀವೇ ಸ್ಟಿಚ್ ಮಾಡ್ಬೋದು, ಅಷ್ಟು ನಿಮಗೆ ಬರುತ್ತೆ. ಮೊದಲಿಗೆ ನೀಟಾಗಿ ನಾರ್ಮಲ್ ಬ್ಲೌಸು, ಲೈನಿಂಗ್ ಬ್ಲೌಸು, ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದು ಕಲ್ತ್ಕೊಂಡ್ರೆ ಆಮೇಲೆ ಪ್ಯಾಟ್ರನ್ ಬ್ಲೌಸ್ಗಳನ್ನೆಲ್ಲ ನಾವು ಯಾವ ಸ್ಟಿಚ್ ಮಾಡ್ಬೋದು. ಯಾವುದೇ ಆದರೂ ಅಷ್ಟೇ, ಮೊದಲಿಗೆ ಒಂದು ಎರಡು ಸ್ಟಿಚ್ ಮಾಡೋವರೆಗೂ ಭಯ ಇರುತ್ತೆ. ಆಮೇಲೆ ಯಾವುದೇ ಬ್ಲೌಸ್ ಕೊಟ್ಟರು ಕೂಡ ಸ್ಟಿಚ್ ಮಾಡ್ಬೋದು ನಾವು, ಐಡಿಯಾ ಬರುತ್ತೆ ನಮಗೆ. ಮೊದಲಿಗೆ ನಮ್ಮಲ್ಲಿರೋ ಭಯನ ಬಿಟ್ಟು ಎಕ್ಸ್ಟ್ರಾ ಬ್ಲೌಸ್ ಪೀಸ್ಗಳು, ಮನೇಲಿರುವಂಥ ಬಟ್ಟೆ ಏನಾದ್ರೂ ತೊಗೊಂಡು ಕಲ್ತ್ಕೋಬೇಕಷ್ಟೇ. ನಾವು ಕಲ್ತ್ಕೊಂಡ್ರೆ ನಿಜವಾಗ್ಲೂ ನಾವು ಮಾಡ್ಬೋದು. ನೋಡಿ, ಹನ್ನೊಂದು ಕಾಲು ಕರೆಕ್ಟಾಗಿದೆ. ಯಾವುದೇ ಆದ್ರೂ ಅಷ್ಟೇ, ನಿಮಗೆ ಭಯ ಇದೆ ಅಂದರೆ ಒಂದಷ್ಟು ಪೇಪರು, ಒಂದಷ್ಟು ಬಟ್ಟೆಗಳು, ವೇಸ್ಟ್ ಬಟ್ಟೆ, ಮನೇಲಿರುವಂಥ ಈಗ ಅರ್ಶಿನ ಕುಂಕುಮ ಕೊಟ್ಟಿರುವಂಥ ಬ್ಲೌಸ್ ಪೀಸ್ಗಳಿರುತ್ತೆ, ಸೀರೆಗಳಿರುತ್ತೆ, ಹಳೆ ನೈಟಿ, ಈ ಥರದ್ದೆಲ್ಲ ಇದ್ದೇ ಇರುತ್ತೆ ಮನೇಲಿ. ನೀವು ಬಟ್ಟೆನ ಬಂಡವಾಳ ಹಾಕಿ ಬ್ಲೌಸ್ ಪೀಸ್ನ ತೊಗೊಂಡು ಕಟಿಂಗ್ ಮಾಡಿ ಹಾಳು ಮಾಡ್ಕೋಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಮನೇಲಿರುವಂಥ ಸೀರೆ ಪೀಸ್ಗಳು ವೇಸ್ಟ್, ಈಗ ನಾವು ಉಟ್ಟಿ ಇಟ್ಟಿರುವಂಥ ಸೀರೆಗಳೆಲ್ಲ ಇರುತ್ತೆ ಆ ಥರದ್ದು, ಮತ್ತು ಹಾಸಿಗೆ ಮೇಲಿರುವಂಥ ಬೆಡ್ಶೀಟ್ಗಳು, ಈ ಥರದ್ದೆಲ್ಲ ಮನೇಲಿ ತುಂಬ ಈಗ ಒಂದು ಮಧ್ಯೆ ಎಲ್ಲರೂ ಒಂದು ಸ್ವಲ್ಪ ಅರ್ಧೋದ್ರೆ ಅದು ವೇಸ್ಟ್ ಆಗುತ್ತೆ. ಅದನ್ನೆಲ್ಲ ಇಟ್ಕೊಂಡು ತುಂಬ ಬ್ಲೌಸ್ಗಳನ್ನ ಕಲ್ತ್ಕೊಳ್ಳಿ. ನೀವು ಕಲ್ತ್ಕೊಂಡು ಆ ಪೇಪರ ಮೇಲೆ ಒಂದಷ್ಟು ಪೇಪರ್ನ ಇಟ್ಕೊಂಡು ಎಲ್ಲದನ್ನು ಕೂಡ ಭಯ ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ನೀವು ಸ್ಟಿಚ್ ಮಾಡೋದ್ರಿಂದ ಯಾವುದೇ ಆದರೂ ಅಷ್ಟೇ, ಯಾವುದೇ ಪ್ಯಾಟ್ರನ್ ಆದರೂ ಅಷ್ಟೇ, ಯಾವುದೇ ಅಳತೆ ಬ್ಲೌಸ್ ಆದ್ರೂ ಅಷ್ಟೇ, ಇವಾಗೆಲ್ಲ ನಿಮಗೆ ತುಂಬಾ ಉಪಯೋಗ ಇರುವಂಥದ್ದು ಯೂಟ್ಯೂಬ್ ಚಾನಲ್ ಇದೆ. ಆವಾಗ ಏನು ನಮಗೆ ನಾವು ಕಲಿಬೇಕಾದ್ರೆ ಆ ಥರ ಏನೂ ಇರಲಿಲ್ಲ ನಮಗೆ, ನಾವು ಆ ಕಟಿಂಗ್ ಕ್ಲಾಸ್ಗೆ ಹೋಗಿ ಕಲಿಬೇಕಿತ್ತು. ಇವಾಗ ನಿಮಗೆಲ್ಲ ತುಂಬಾ ಹೆಲ್ಪ್ ಆಗುವಂಗೆ ಎಲ್ಲ ರೀತಿ ವೀಡಿಯೋಸ್ ಸಿಗುತ್ತೆ, ನೀವು ನೋಡಿಕೊಂಡು ಕಲ್ತ್ಕೋಬೋದು ಅಷ್ಟೇ. ಭಯ ಇರಬಾರ್ದು, ನಾನು ಮಾಡ್ತೀನಿ ಪರವಾಗಿಲ್ಲ, ಇವತ್ತು ತಪ್ಪಾಯಿತು ನಾಳೆ ಅದನ್ನು ಸರಿ ಮಾಡ್ಕೋತೀನಿ, ಇಲ್ಲ ಬಿಡ್ದೇನೆ ಅದನ್ನು ಮಾಡ್ತೀನಿ ನಾನು ಅನ್ನೋ ಹಠ ಛಲ ನಿಮ್ಮಲ್ಲಿದ್ದರೆ ಯಾರೇ ಆದ್ರೂ ಅಷ್ಟೇ ಕಲೀಲೇಬೋದು. ಕಲ್ ನಮ್ಮ ಕೈಲಿ ಆಗಲ್ಲ ಅನ್ನೋ ಕೆಲಸ ಯಾವುದೂ ಇರಲ್ಲ, ಎಲ್ಲರಿಗೂ ಕೂಡ ಗೊತ್ತೇನಿರಲ್ಲ. ಈಗ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕಾದ್ರೆ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇದೆ, ಯಾವ ರೀತಿ ಮಾಡಬೇಕು, ಭಯ ಯಾವ ರೀತಿ ಇರುತ್ತೆ, ಅದಕ್ಕೆಲ್ಲ ಎಷ್ಟು ನಾವು ಎಫೆಕ್ಟ್ ಹಾಕಬೇಕು, ಅದಕ್ಕೆಲ್ಲ ವೀಡಿಯೋ ಎಡಿಟ್ ಮಾಡಬೇಕು, ಎಷ್ಟು ಕಷ್ಟ ಇರುತ್ತೆ. ಆಗಿರಬೇಕಾದ್ರೆ ಎಲ್ಲ ಕೆಲಸನೂ ಕೂಡ ಸ್ಟಾರ್ಟಿಂಗಲ್ಲಿ ಭಯ ಅನ್ನೋದು ಇದ್ದೇ ಇರುತ್ತೆ ಎಲ್ಲರಿಗೂ ಕೂಡ. ಯಾರು ಏನು ಒಂದೇ ಸಲ ಎಲ್ಲದನ್ನು ಕಲ್ತ್ಕೊಳ್ಳೋದಕ್ಕಾಗಲ್ಲ. ಯಾರಾದರೂ ಸ್ವಲ್ಪ ಕಲಿತು ನನ್ನ ಕೈಲಿ ಆಗಲ್ಲ ಅನ್ನೋರಿದ್ರೆ ಈ ರೀತಿ ಎಲ್ಲ ಕಸ್ಟಮರ್ಗೆ ಸ್ಟಿಚ್, ಕೆಲವೊಬ್ರು ಏನು ಮಾಡ್ತೀರಾ ಅಂದರೆ ಸ್ಟಿ ಒಂದಷ್ಟು ಕಸ್ಟಮರ್ಗೆ ಒಂದಿಬ್ಬರು ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಟ್ಬಿಟ್ಟು ಅವ್ರೇನಾದ್ರು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸ್ಟಾಪೇ ಮಾಡಿಬಿಡ್ತೀರಾ. ಆ ರೀತಿ ಎಲ್ಲ ಮಾಡಬೇಡಿ. ಕೆಲವೊಬ್ರಿಗೆ ಇಷ್ಟ ಆಗ್ತೀವಿ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಎಲ್ಲರಿಗೂ ಇಷ್ಟ ಆಗಬೇಕು ಅನ್ನೋದು ಏನಿಲ್ಲ ಅಲ್ವಾ. ಕ ಕ್ರಮೇಣವಾಗಿ ಎಲ್ಲದೂ ಕೂಡ ಅಡ್ಜಸ್ಟ್ ಆಗುತ್ತೆ, ಎಲ್ಲದೂ ಕೂಡ ಇಷ್ಟಪಡ್ತಾರೆ. ನಾವು ಕೂಡ ಆ ರೀತಿ ಮಾಡಿಕೊಂಡು ಪ್ರಯತ್ನ ಪಡಬೇಕಷ್ಟೇ. ನೋಡಿ, ಹನ್ನೆರಡು ಇಂಚಿದೆ, ಇದು ನೋಡಿ ಮೂರುವರೆ ಇದೆ, ಇದು ನೋಡಿ ಒಂಬತ್ತಿದೆ, ಒಂದು ಎರಡು ಮೂರುವರೆ ಹನ್ನೆರಡೂವರೆ ಇಂಚ್ ಬರುತ್ತೆ. ಬಾಕ್ಸ್ ಪಟ್ಟಿನ ಕಟ್ ಮಾಡ್ತಿದ್ದೀನಿ ಇವಾಗ. ಫ್ರಂಟು ಬ್ಯಾಕು ಎಲ್ಲದೂ ಕೂಡ ಕಟ್ ಮಾಡಿದ್ದೀನಿ. ಇವಾಗ ಬಾಕ್ಸ್ ಪಟ್ಟಿನ ಕಟ್ ಮಾಡ್ಕೋತೀನಿ ನಾನು. ಉದ್ದ ಹನ್ನೆರಡೂವರೆ ಇದೆ.
ಯಾರಾದರೂ ಕಲಿಬೇಕು ಅಂತಿದ್ರೆ, ಕಲಿತು ಅರ್ಧಕ್ಕೇ ಬಿಟ್ಟಿರೋರಿದ್ರೆ ದಯವಿಟ್ಟು ಬಿಡಬೇಡಿ, ಮಾಡಿ. ನೀವು ಕೂಡ ನಿಮ್ಮ ಕೈಲಿ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಹೆಣ್ಮಕ್ಳು ಕಸ್ಟಮರ್ಗೆ ಏನೋ ಹೇಳಿದ್ರು ಅಂತಲೇ ಭಯಪಟ್ಟು ಕೆಲಸನ ನಿಲ್ಲಿಸ್ಬಿಟ್ಟಿರ್ತೀರ. ಈಗ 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 ಹೇಳ್ತಾರೆ, ಹಾಗೆ ಹೇಳ್ತಾರೆ, ಏನು ಅನ್ಕೋತಾರೋ, ಇಷ್ಟಪಡ್ತಾರೋ, ಬೈತಾರೋ, ಈ ರೀತಿ ಎಲ್ಲ ಟೆನ್ಷನ್ ಇರುತ್ತೆ. ನಮಗಾದ್ರೂ ಅಷ್ಟೇ, ಈಗ ಎಷ್ಟೋ ವರ್ಷದಿಂದ ಸ್ಟಿಚ್ ಮಾಡಿದ್ರು ಹೊಸ ಕಸ್ಟಮರ್ ಬಂದರೆ ಅವ್ರಿಗೆ ಇಷ್ಟ ಆಗುತ್ತೋ, ಅವ್ರಿಗೆ ಅಳತೆ ಸರಿಯಾಗಿ ಕೂರುತ್ತೋ, ಏನಂದ್ರು ಏನೋ ಇಷ್ಟ ಆಯಿತಾ ಅಂತ ನಾವು ಕೂಡ ಕೇಳ್ತೀವಿ. ಎಲ್ಲರಿಗೂ ಆ ಭಯ ಇದ್ದೇ ಇರುತ್ತೆ. ನಿಮಗೂ ಕೂಡ ಆ ಥರ ಎಲ್ಲ ಭಯ ಬಿಟ್ಟು ಯಾವುದೇ ಬ್ಲೌಸ್ ಆದ್ರೂ ಅಷ್ಟೇ ಆಗಲ್ಲ ಅಂತ ಅನ್ಕೋಬಾರ್ದು. ನಾವು ಆಗಲ್ಲ ಅಂತ ಅಂದ್ಕೊಂಡಿದ್ರೆ ಅದನ್ನು ಸ್ಟಿಚ್ ಕಲಿಯೋದೇ ಇಲ್ಲ, ಮಾಡೋಕ್ಕಾಗೋದು ಇಲ್ಲ ನಾವು. ಅದು ಯಾವುದೇ ಬ್ಲೌಸ್ ಆದ್ರೂ ಅಷ್ಟೇ ನೋಡ್ತೀನಿ ಅಂತ ಹೇಳಿ ಪ್ರಯತ್ನ ಪಟ್ಟು ನಾವು ಮಾಡಿಕೊಡ್ಬೇಕು. ಅವ್ರಿಗೆ ಹೇಳ್ಬೇಕು ಮೊದಲಿಗೆ, ಈ ರೀತಿ ಇದೆ, ಒಂದು ಸಲ ನಾವು ಕೂಡ ಒಂದೆರಡು ಬ್ಲೌಸ್ನ ಸ್ಟಿಚ್ ಮಾಡೋವರೆಗೂ ನಮಗೂ ಕೂಡ ಭಯ ಇರುತ್ತೆ, ನೀವು ಒಂದು ಸ್ವಲ್ಪ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಹೊಸ್ದಾಗಿ ಸ್ಟಿಚ್ ಮಾಡ್ತಿರೋದ್ರಿಂದ ಅಂತ ಅವ್ರಿಗೆ ಹೇಳಿ ಅವರಿಗೆ ಒಪ್ಪಿಸಿ ಆಮೇಲೆ ನೀವು ಸ್ಟಿಚ್ ಮಾಡಿಕೊಡಿ. ಅವರಿಗೆ ಒಂದು ಹತ್ತು ರೂಪಾಯಿ ಅಮೌಂಟ್ ಕಡಿಮೆನೇ ತೊಗೊಂಡಿರ್ಬೇಕಾದ್ರೆ ಸ್ಟಿಚ್ ಮಾಡಿಕೊಡಿ. ಅವ್ರಿಗೆ ಇಷ್ಟ ಆಯಿತು, ಪರ್ಫೆಕ್ಟಾಗಿ ಕೂರ್ತು ಅನ್ನೋ ಆಗಿದ್ರೆ ಒಂದು ನಾಲ್ಕೈದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಮೇಲೆ ನೀವು ಬೇಕಾದ್ರೆ ಒಂದು ಹತ್ತು ರೂಪಾಯಿ ಅಮೌಂಟ್ನ ಜಾಸ್ತಿನೇ ತೊಗೋಬೋದು. ಏಕೆಂದರೆ ಅವಾಗ ನಾವು ಕರೆಕ್ಟಾಗಿ ಅವ್ರಿಗೆ ಸ್ಟಿಚ್ ಮಾಡಿಕೊಡ್ತೀವಲ್ಲ, ಆವಾಗ ಅವರು ಎಷ್ಟೇ ಅಮೌಂಟ್ ಹೇಳಿದ್ರು ಕೂಡ ಕೊಡ್ತಾರೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದ್ರಿಂದ ನಮಗೂ ಕೂಡ ವಿಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.